ಏನೇ ಕನ್ನಡತಿ, ನೀ ಯಾಕೆ ಹಿಂಗಾಡ್ತಿ?
Hi, welcome back to Anuloki YouTube channel. ಫಸ್ಟಿಂದ ಹೇಳೋಣ. ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ಹಾಯ್ ಮಾಡು, ಹಾಯ್ ಮಾಡೆ. ಜಶು ಸ್ವಲ್ಪ ತೀಟೆ. ಚಿನ್ನಿ, ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡಲ್ಲಿ, ಹಾಯ್ ಮಾಡಲ್ಲಿ. No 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 no, don't touch, ಅದು ಬಿದ್ದೋಗ್ಬಿಡುತ್ತೆ. ಚಿನ್ನಿ ಹಾಯ್ ಮಾಡಲ್ಲಿ. ನಾನು ಹಾಯ್ ಮಾಡ್ತೀನಲ್ಲ ಎಲ್ಲರಿಗೂ. ಚಿನ್ನಿ ಇದೇನಿದು? ಚಿನ್ನಿ ಇದೇನಿದು? ಬೌ ಬೌ. Hi, welcome back to Anuloki YouTube channel. ಇವತ್ತು ನಾನು ಜಶುಗೆ ರೈಮ್ಸ್ ಹೆಂಗೆ ಹೇಳ್ಕೊಡ್ತೀನಿ ಅಂತೆಲ್ಲ ತೋರಿಸ್ತೀನಿ. ಅವ್ರಿಗೆ ಮಾತು ಬರಲ್ಲ ನನಗೆ ಗೊತ್ತು. ಕೆಲವೊಬ್ರು ಓ ಬಿಲ್ಡಪ್ಪು ಹಂಗೆ ಹಿಂಗೆ ಅನ್ಕೋಬೋದು. ಅದೆಲ್ಲ ಏನೋ ನನ್ನ ಖುಷಿ, ನಾನು ಹೇಳ್ಕೊಡ್ತೀನಿ ನನಗೆ ಎಷ್ಟು ಬರುತ್ತೋ ಅಷ್ಟು. ಜಶು, ಇವಾಗ ನಾವು ಜಶು ಇಲ್ಲಡಿಲಿ ಟ್ವಿಂಕಲ್ ಟ್ವಿಂಕಲ್ ಮಾಡೋಣ. ಕುಚ್ಚಲ್ಲಿ ಅವನು ಎಷ್ಟೊಂದು ಮಾತಾಡ್ತಾನೆ ನಾವು ಹೇಳ್ಕೊಟ್ರೆ. ಈ ಕ್ಯಾಮ್ರಾ ಇಟ್ಟಿದ್ದೀನಲ್ಲ, ಮಾತಾಡಲ್ಲ, ನೋಡ್ತೀನಿ, ಟ್ರೈ ಮಾಡಿಸ್ತೀನಿ. ಚಿನ್ನಿ, ನಾನು ಯಾರು? ಏಯ್ ಇಲ್ಲೋಡಿಲಿ, ನಾನು ಯಾರು? ಮಮ್ಮ. ನೀನು ಯಾರು? ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು? ಹೆಸ್ರೇನು ನಿಂದು? ಜಚ್ಚು. ಏನಿದು? ಬೌ ಬೌ. ಇದೇನಿದು? ಇಯ್ಯ. ಚಿನ್ನಿ, ಇವಾಗ ಟ್ವಿಂಕಲ್ ಟ್ವಿಂಕಲ್ ಮಾಡೋಣ. ಚಿನ್ನಿ ಇಲ್ಲಿ ಹೇಳು, ಇಲ್ಲಿ ಈಗ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಬಿಸಿ ಇದ್ದಾನೆ. ಚಿನ್ನಿ ಇಲ್ಲಿ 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 ನೋಡಿ, ಇಲ್ಲಿ ಪಾಪಾಗೆ ಟ್ವಿಂಕಲ್ ಟ್ವಿಂಕಲ್ ಹೇಳ್ಕೊಡೋಣ ನಾವು. ಹಾಂ, ಇದನ್ನ ಇಕ್ಕಂತೀನಿ. ಬೊವ್ವದು ಕಣ್ಣೆಲ್ಲಿದೆ? ಬೊವ್ವದು ಬಾಯೆಲ್ಲಿದೆ? ಮೂಗದು? ಕಾಲೆಲ್ಲಿದೆ? ಕಾಲು? ಕಿವಿಯಲ್ಲಿದೆ? ಗಂಟೆ. ಕಿವಿಯಲ್ಲಿದೆ ಬೊವ್ವದು? ಹಾಂ ಸರಿ, ಇಲ್ಲಿ ಇಲ್ಲಿ ನಿಂದೆಲ್ಲಿದೆ? ಹೊಟ್ಟೆಯಲ್ಲಿದೆ ನಿಂದು? ಕಾಲೆಲ್ಲಿದೆ? ಕೈಯಲ್ಲಿದೆ? ಅಲ್ಲಿ ತೋರ್ಸಲ್ಲಿ. ಹಾಂ, ಇಲ್ಲಿ ತೋರ್ಸು, ಪಾಪ ತೋರ್ಸು. ಹಾಂ, ಬಾ ಇಲ್ಲಿ, ಬಾ ಇಲ್ಲಿ, ಇಲ್ಲಿ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ತೋರ್ಸೋಣ ಬಾ ಇಲ್ಲಿ. ಹಾಂ, ಇವಾಗ ಇವಾಗ ಚಿನ್ನಿ, ನಿಂದು ಕಣ್ಣೆಲ್ಲಿದೆ ಅಮ್ಮ? ಬೆಳ್ಳುಳ್ಳಿ ತರೋ ಹೋಗಿ, ಬೆಳ್ಳುಳ್ಳಿ ತರೋ, ಬೆಳ್ಳುಳ್ಳಿ ತರೋಗು, ತಿನ್ನ ಸುಲ್ಕೊಡ್ತೀನಿ. ಹಿಂಸೆ ಮಾಡ್ತಾನೆ ಗಾಯ್ಸ್, ಆಗಲ್ಲ ಇವನು ಇಟ್ಕೊಂಡು. ನೋಡಿ, ಕ್ಯಾಮ್ರಾ ಸ್ಟ್ಯಾಂಡ್ ಎಳಿಯಕ್ಕೆ ಹೋಗ್ತಾವನೆ. ಚಿನ್ನಿ ಪಾಪ ಬಿದ್ದೋಗುತ್ತೆ ಮೊಬೈಲು. ಬರ್ಮ. No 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 ಪಾಪ ಮಾಡು, ನೋ ಪಾಪ, ನೋ ಪಾಪ, ನೋ ಪಾಪ. ಕಪ್ ಕಪ್ ಬಾಯ್ಲಿ. ಚಿನ್ನಿ, ನೋ ಪಾಪ ಮಾಡು, ನೋ ಟಪ್ ಅನ್ಸೋಣ. ಆ ಜಂಪ್ ಮಾಡೋಣ, ಜಂಪ್ ಮಾಡೋಣ ಈಗ, ಈಗ ಜಂಪ್ ಮಾಡೋಣ. ಜಂಪ್, ಆ ಜಂಪ್ ಮಾಡಿಸ್ತೀನಿ ಬಾ. ಅಮ್ಮ ಇಯ್ಯ ಬೇಕಮ್ಮ?
ಚಿನ್ನಿ, ಇಲ್ಲ ನೋಡು, ಒನ್ ಫಿಂಗರ್ ಒನ್ ಫಿಂಗರ್ ಮಾಡ್ತೀನಿ ನಾನು. ತಗೋಬಾ ಇಲ್ಲಿ, ತಗೋಬಾ ಕಾರ್ಡ್ಸು. ನಾನು ಟಾಕಿಂಗ್ದು ಫ್ಲ್ಯಾಶ್ ಕಾರ್ಡ್ದು ಆಕ್ಟಿವಿಟಿ ಮಾಡ್ಸೋಣ ಅವನಿಗೆ ಅಂತ ಹೇಳಿ ತರಿಸಿದ್ದೆ. ಚಿನ್ನಿ, ನಿಂದು ಬ್ಯಾಟ್ ಎಲ್ಲಿದೆ? ಬ್ಯಾಟು ಬಾಲು ಎಲ್ಲಿದೆ? ಬ್ಯಾಟು ಬಾಲು. ಏನಿದು? ಸಾಂಗ್ ಹಾಕ್ಬಾರ್ದಮ್ಮ ಇಲ್ಲಿ. ಏನಿದು ಜಶು? ಎಲ್ಲಿದೆ ನಿಂದುಗೆ ಕಾರ್ಡ್ಸ್? ಎಲ್ಲಿದೆ? ಫೋನ್ ಎಲ್ಲಿದೆ ನಿಂದು? ನಿಂದು ಫೋನು, ಫೋನ್ ಎಲ್ಲಿಟ್ಟೆ ನೀನು? ಫೋನ್ ಎಲ್ಲಿಟ್ಟೆ ನೀನು? ಜಶು, ಇದೇನಿದು? ದುಡ್ಡು. ಏನು ಮಾಡೋದು ಇದನ್ನ? ನೋಡಿ ಗೈಸ್, ದುಡ್ಡಂತೆ. ಇಷ್ಟಿಷ್ಟು ಮಕ್ಕಳಿಗೂ ಗೊತ್ತಾಗುತ್ತೆ ದುಡ್ಡು ಅಂದರೆ. ಚಿನ್ನಿ, ಚಿನ್ನಿ, ನಿಂದು ಕಣ್ಣಲ್ಲಿದೆಯಮ್ಮ? ನಿಂದು ಕಣ್ಣಲ್ಲಿದೆಯಮ್ಮ? ಅಲ್ಲಿ ಕಣ್ಣೋಡಿ ಅವ್ರಿಗೆ ಎಲ್ಲರಿಗೂ ಫ್ಲೈಯಿಂಗ್ ಕಿಸ್ ಕೊಟ್ಬಿಡು, ಫ್ಲೈಯಿಂಗ್ ಕಿಸ್ ಕೊಟ್ಬಿಡು. ಚುಚ್ಚು ಚುಚ್ಚು ಮಾಡೋದು ಮಾಡು ನನಗೆ, ಚುಚ್ಚು ಚುಚ್ಚು ನನಗೆ ಹೇಳು. ಏನು ಮಾಡ್ತಿರೋದು? ಎರಡು ಕೈಯಲ್ಲೂ ಮಾಡು. ನನಗೆ ಎರಡು ಕೈಯಲ್ಲೂ. ಚಿನ್ನಿ, ನಿಂದು ಕಿವಿ ಎಲ್ಲಿದೆ? ನಿಂದು ಕಿವಿ ಎಲ್ಲಿದೆ? ಕಿವಿ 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 ಹೋಗ್ಲಿ, ತಲೆ ಎಲ್ಲಿದೆ? ಹೇಳಲ್ವಾ? ಚಿನ್ನಿ, ಮುದ್ದು ಮಾಡೆ ನನಗೆ, ಮುದ್ದು ಮಾಡೆಮ್ಮ, ಅಮ್ಮ ಮುದ್ದು ಮಾಡೆಮ್ಮ, ಅಮ್ಮ ಮುತ್ತ ಕೊಡಮ್ಮ. I love you. Chinni, heart ತೋರಿಸು, ಹಾರ್ಟ್ ಹಾರ್ಟ್. ಸಣ್ಣ ಪಾಪ, ಇವಾಗ ಮೂಡಿಲ್ವಾ? ಹೇಳಲ್ವಾ ನೀನು? ನಾನು ಈಗ ಇದನ್ನ ಹೇಳ್ಕೊಡ್ತೀನಿ ಚಿನ್ನಿ. ಇಲ್ಲ ನೋಡಿ ಇಲ್ಲಿ, ಟ್ವಿಂಕಲ್ ಟ್ವಿಂಕಲ್ ಮಾಡ್ತೀನಿ. ಜಾನಿ ಜಾನಿ ಎಸ್ ಪಾಪ ಹೇಳೋಣ? ಜಾನಿ ಜಾನಿ ಎಸ್ ಪಾಪ. ಹಾಂ, ಜಾನಿ ಜಾನಿ ಎಸ್ ಪಾಪ ಹೇಳೋಣ? No no. ಹಾಂ, ಜಾನಿ ಜಾನಿ ಎಸ್ ಪಾಪ ಹೇಳೋಣ? ಹಾಂ, ಹೇಳ. Johnny Johnny yes papa, eating sugar jump. ತೆಗಿಲೆ, jump, ಆ ಜಂಪ್. ಹೇಳು, jump. Cheese Chini, cheese. Wow ಹೇಳು, ವಾವ್. ಹಾರ್ಟ್ ಹಾರ್ಟ್, ಇವಾಗ ಹಾರ್ಟ್, ಎರಡು ಕೈಯಲ್ಲೂ ಹಾರ್ಟ್. ಎಸ್, ಗುಡ್ ಬಾಯ್. ತಲೆ ಎಲ್ಲಿದೆ ನಿಂದು? ಇವಾಗ twinkle twinkle little star, how I wonder what you high, up above the world so high ಮಾಡು. Up above the world so high, like a diamond in the sky. ಇವಾಗ one finger one finger tap tap tap, two finger two finger cut cut cut. ನೀನು ಮಾಡಲ್ವಾ?
ಜಶುಗೆ ಈ ರೈಮ್ಸ್ನ ಇವಾಗಲೇ ಸ್ಟಾರ್ಟ್ ಮಾಡಿರೋದು. ನನಗೆ ಯಾವುದೋ ರೀಲ್ಸಲ್ಲಿ ಬಂದಿತ್ತು ಅಂತ ಹೇಳಿ ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಅವನು ಕಲಿಬೇಕು. ಹಾಂ, ಮಾಡೋಣ. ಅವ್ನಿಗೆ ಮಾಡ್ಬೇಕಂತೆ. One finger, one finger, tap tap tap. ನೀನು ಹೇಳು. Yes, good boy, tap. Two finger, two finger, cut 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 cut. ಹೇಳು. Cut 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 cut. Three finger, three finger, bend bend bend. ಹಿಂಗೆ bend bend. Yes. Four finger, four finger, close close close. ಇಲ್ಲಿ ಚಿನಿ, ಕ್ಲೋಸ್ ಕ್ಲೋಸ್ ಕ್ಲೋಸ್. ಹಾಂ, ಎಸ್, ಹಿಂಗೆ ಮಾಡು. ಕ್ಲೋಸ್ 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 ಹೇಳು. ಹಾಂ, five finger, five finger, bye bye bye. ನೀನು ಮಾಡು, ಬಾಯ್ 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 ಮಾಡು. Five finger, five finger, clap clap clap. Clap ಮಾಡು. ಕ್ಲಾಪ್ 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 ಮಾಡಲ್ವಾ? ಹೋಗಿ ಅಮ್ಮ, ಟು ನಿನ್ನ ಜೊತೆ ಟು ಟು ಮತ್ತಷ್ಟು ಹೋಗು. ಬೇಡ ಹೋಗು, ಮತ್ತಷ್ಟು ಬೇಡ. ನಿನಗೆ ಪಪ್ಪ ಇಷ್ಟನಾ ಮಮ್ಮ ಇಷ್ಟನಾ? ಮಮ್ಮ. I cutie ಬಾಯ್. ಪಪ್ಪ ಇಷ್ಟ ಅಲ್ವಾ? ಅಜ್ಜಿ ಇಷ್ಟನಾ ತಾತ ಇಷ್ಟನಾ ಹೇಳು. ಅಜ್ಜಿ ಚಿನ್ನಿ, ಅಜ್ಜಿ ಬರಲ್ಲ ಬಿಡು, ಚಾರ್ಜ್ಗೆ ಹಾಕ್ಬೇಕು, ಚಾರ್ಜ್ಗೆ ಹಾಕ್ಬೇಕು. ಹಾಂ ಬಿಡು ಅದನ್ನ. ಚಿನ್ನಿ, ಅಜ್ಜಿ ಅಜ್ಜಿ ತಾಚಿ ಬರ್ತಿದ್ಯಾ? ತಾಚಿ ಬರ್ತಿದ್ಯಾ? ತಾಚಿ ಮಾಡ್ಬೇಕಾ? ತಾಚಿ ಮಾಡ್ಬೇಕಮ್ಮ. ಚೂಚು ಮಾಡಲ್ಲ? ಅಲ್ಲಿ ತಾಚಿ ಮಾಡ್ತೀಯಾ? ಮಾಡಿಸ್ತೀನಿ. ಈಗ ಹೇಳು ಅಜ್ಜಿ. ನಾನು ಹೇಳ್ಕೊಟ್ಟಂಗೆ ಹೇಳು. ಅಮ್ಮ ಅಮ್ಮ. ಹ್ಞೂ ಹ್ಞೂ ಪಾಚ್. ಹಾಂ, twinkle twinkle little star, how I wonder what you high up above the world so high, like a diamond in the sky. Chini, ಇವಾಗ ಜಾನಿ ಜಾನಿ ಎಸ್ ಪಾಪ ಮಾಡೋಣ. Johnny Johnny yes papa, eating sugar ಹೇಳು. ನೋ ಪಪ್ಪ, ನೋ ಪಪ್ಪ ಹೇಳು. ನೋ ನೋ ಪಪ್ಪ ಹೇಳಮ್ಮ ಪ್ಲೀಸ್, ಹೇಳಮ್ಮ. ನೋ ಪಪ್ಪ ಹೇಳಲ್ವಾ? ನಾನು ಬೇಜಾರಾಗ್ತೀನಿ. ಬೇಜಾರಾಗ್ಲಾ? ನೋ ಪಪ್ಪ ಹೇಳು. ನೋ ಪಪ್ಪ. ತಾಚಿ ಮಾಡಿವಂತೆ. ನೋ ಪಪ್ಪ ಮಾಡು. ಅವನಿಗೆ ತಾಚಿ ಬರ್ತಿದ್ಯಂತೆ ಗೈಸ್. ನಾನು ಏನು ಮಾಡೋಣ?
ಹೇಳು good night guys. Good night ಮಾಡೋದು ಹೆಂಗಮ್ಮ ನೀನು? ಗುಡ್ ನೈಟ್ ಮಾಡೋದು ಹೆಂಗಮ್ಮ ಚಿನ್ನಿ? ಗುಡ್ ನೈಟ್ ಮಾಡೋದು ಹೆಂಗೆ ನೀನು? ಹ್ಞೂ, ತಾಚಿ ಮಾಡಿವಂತೆ. ಗುಡ್ ನೈಟ್ ಮಾಡೋದು ಹೆಂಗೆ? ನನಗೆ ಮುತ್ತು ಕೊಡು, ಗುಡ್ ನೈಟ್ ಮಾಡು. ಈಗೇನು ತಾಚಿ ಮಾಡ್ತೀಯ, ಮಾಡಲ್ವಾ? ಮಾಡಲ್ವಾ? Good night, good night. ಯಾಕಮ್ಮ? ತಾತ ಕೂಗು, ವಿದ್ಯುನ್ ಕೂಗು, ಕೂಗು ವಿದ್ಯುನ, ತಾತನ್ ಕೂಗು. ಚಿನ್ನಿ, ಅಲ್ಲುಜ್ಜೋದು ಹೆಂಗೆ ನೀನು? ನೀನು ಅಲ್ಲುಜ್ಜೋದು ತೋರ್ಸಮ್ಮ ಅವ್ರಿಗೆಲ್ಲರಿಗೂ. ಚಿನ್ನಿ, ಅವ್ರಿಗೆಲ್ಲರಿಗೂ ಅಲ್ಲುಜ್ಜೋದು ತೋರ್ಸಮ್ಮ ನೀನು. ಹೆಂಗಮ್ಮ? ಹ್ಞೂ, ಚೈನ್ ಸಿಗಾಕಣೈತಾ? ಹ್ಞೂ, ಅಲ್ಲುಜ್ಜೋದು ತೋರ್ಸಮ್ಮ. ಹೆಂಗೆ ಅಲ್ಲುಜ್ಜೋದು ನೀನು? ಅಲ್ಲೇನಿಲ್ಲ, ಸಿಗಾಕೊಂಡಿಲ್ಲ ಹೇಳಲ್ಲಿ. ಹ್ಞೂ, ಅಲ್ಲುಜ್ಜೋದು ತೋರ್ಸು ನೀನು. ಅಲ್ಲಿ ಅಲ್ಲಿ ಎಲ್ಲರಿಗೂ ತೋರಿಸು ಅಲ್ಲುಜ್ಜೋದು ಹೆಂಗೆ. ಅಲ್ಲುಜ್ಜತ್ತೀಯ ನೀನು? ಬ್ರಷ್ ಮಾಡೋದು ಹೆಂಗೆ? ಹ್ಞೂ, ತಾಚಿ. ನಿದ್ದೆ ಮಾಡೇ ಇಲ್ಲ ಪಾಪ ಮಗ, ಬೆಳಗ್ಗೆಯಿಂದ ನಿದ್ದೆ ಮಾಡಿಲ್ಲ. ಹಾಂ, ಯಾಕೆ ತಲೆ ಕೆರ್ಕೊಂತಿದ್ಯಾ? ಎಲ್ಲಮ್ಮ, ಏನಾಗೈತೆ? ಚಿನ್ನಿ ಪಾಪ ಹೇಳಮ್ಮ, ಗುಡ್ ನೈಟ್ ಹೇಳು, ಗುಡ್ ನೈಟ್ ಹೇಳು. ಹ್ಞೂ ಸರಿ, ಈಗ ಕೆರ್ದೆ ಬಿಡು, ಸೆಕೆ ಆಗೈತಮ್ಮ ಅದಕ್ಕೆ. ಹ್ಞೂ, ಜಿಜವೇನಾ? ಸ್ನಾನ ಮಾಡ್ಸೋಣ? ಸುಸುನಾ? ಹಾಂ, ಸುಸು ಚೂಚು ಮಾಡ್ತೀಯಾ? ಮಾಡಲ್ವಾ? ಚಿನ್ನಿ, ಕ್ಯೂಟ್ ಕ್ಯೂಟ್ ಮಾಡೋದು ಹೆಂಗಮ್ಮ? ಕ್ಯೂಟ್ ಕ್ಯೂಟ್ ಬ್ರಷ್ ಮಾಡೋದು ಹೆಂಗಮ್ಮ? ಜಂಪ್ ಮಾಡ್ತೀಯಾ? ಹ್ಞೂ, ಜಂಪ್ ಮಾಡ್ತೀಯಾ? ಹೆಂಗೆ ಜಂಪ್ ಮಾಡೋದು? ಜಂಪ್ ಮಾಡೋದು ಹೆಂಗೆ ಚಿನ್ನಿ? ಪಟಾಕಿ ಹೆಂಗ ಅನ್ನತ್ತಮ್ಮ? ಆನೆ ಬಂತು, ಆನೆ ಆನೆ. ಜಂಪ್ ಮಾಡಿಸ್ತೀನಿ. ಆನೆ ಬಂತು ಬೇಡವಾ? ಜಣ ಜಣ ಜಣ, ಜೇಬು ತುಂಬ ಹಣ, ಮೇಲೆ ಕೆತ್ತಿ ಬಿಡಲು ಸದ್ದು ಟನ್ ಟನ್ ಟಣ. ನೀನೇಳು. ಜಣ ಜಣ ಹೇಳಮ್ಮ. ಬಂತು ಬಂತು. ಆನೆ ಹೆಂಗಮ್ಮ ಇರುತ್ತೆ? ಆನೆ ಆನೆ ಸೊಂಡ್ಲು ಹೆಂಗಿರುತ್ತೆ ತೋರ್ಸಮ್ಮ. ಆನೆ ಸೊಂಡ್ಲು ತೋರ್ಸಮ್ಮ. ನಿಂದು ಬಳೆ ಎಲ್ಲಿದೆ? ಬಳೆ ದಾರ ಎಲ್ಲಿದೆ ತೋರ್ಸು. ದಾರ, ಬಳೆ, ಅದು ದಾರ ಎಲ್ಲಿದೆ? ದಾರ ಯಾವುದು ದಾರ ಅದರಲ್ಲಿ ತೋರ್ಸು. ಯಾವುದು ದಾರ?
ಅಲ್ಲೆಲ್ಲಿದ್ದಾವೆ ನೀನವು? ಅಲ್ಲೇ ಇದ್ದಾವೆ ನೀನವು? ನಾಲ್ಗೆ ಎಲ್ಲೈತೆ? ನಟ್ಕೆ ಹೊಡೆಯೋದು ಹೆಂಗೆ ನೀನು? ಹಂಗೆ ಮಾಡ್ತೀಯಾ? ಊಸ್ ಬಿಡೋದು ಹೆಂಗಮ್ಮ? ಪಪ್ಪ ಚಿನ್ನಮ್ಮ ಎಲ್ಲ ನೋಡ್ತಿರ್ತಾರೆ. ಹಂಗೆ ಅಕ್ಷಿ ಹಾಕೋದು ಹೆಂಗೆ ನೀನು?
ಅಚ್ಚು.
ನೀಟಾಗಿ ತೋರ್ಸಮ್ಮ, ನೀಟಾಗಿ ತೋರ್ಸಮ್ಮ.
ಅಚ್ಚು.
ಅಚ್ಚು ಅಂತ್ಯಾ?
ತುತ್.
ಜಶು, ಅವನು ಯಾರು ಫೋಟೋದಲ್ಲಿರೋನು? ಆ?
ತುತ್.
ಜಚ್ಚುನಾ? ಅಪ್ಪು ಅಂದ್ರೆ ಯಾರು?
ಅಪ್.
ಯಾರು ಅಪ್ಪು ಅಂದ್ರೆ?
ತಾತ.
ಏಯ್, ಅಪ್ಪು ಅಂದ್ರೆ ತಾತನಾ? ಅಪ್ಪು, ಅಪ್ಪು ಹೇಳು, ಕೂಗು ಅಪ್ಪು.
ಅಜ್ಜಿ.
ರಚ್ಚು, ರಚ್ಚು.
ತಾತ.
ಅಜ್ಜಿ.
ಅಜ್ಜಿ.
ವಿದ್ಯಾ.
ತಾತ.
ಅತ್ತೆ, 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 ಅತ್ತೆ.
ಬು.
ಭರತು.
ಬು.
ಭರತು.
ಬು.
ಹ್ಞೂ, ಬುಮ್ ಹೋಗಿರ್ತಾರೆ ಗೊತ್ತು. ಕೂಗು ಭರತು.
ಚಾಚಿ.
ತಾಚಿನಾ? ಭರತು ಎಲ್ಲಿ ತಾಚಿ ಮಾಡ್ತಿದ್ದಾನೆ ಭರತು? ಕೂಗು ಬಾವು, ಬಾವು, ಕೂಗು ಬಾವುನ.
ಚಾಚಿ.
ಎಲ್ಲಿ ತಾಚಿ ಮಾಡ್ತಿದ್ದಾನೆ ಬಾವು? ಎಲ್ಲಿ ತಾಚಿ ಮಾಡ್ತಿದ್ದಾನಮ್ಮ? ಎಲ್ಲಿ ನೋಡ್ಕೊಬ ಹೋಗು, ತಾಚಿ ಮಾಡ್ತಿದ್ದಾನ ಅಂತ. ಎಲ್ಲಿ ಎಲ್ಲಿ ತಾಚಿ ಮಾಡ್ತಿದ್ದಾನೆ? ಎಲ್ಲಿ ತಾಚಿ ಮಾಡ್ತಿದ್ದಾನಮ್ಮ? ಎಲ್ಲಿ ಮಾಡ್ತಿದ್ದಾನೆ? ಹ? ಗೊತ್ತಿಲ್ಲ. ಮತ್ತೆ ತಾಚಿ. Good night, bye. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ನಾನು ಜಸ್ಟ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ ವೀಡಿಯೋನ ಹಂಚ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ ಇಷ್ಟೇ. ಅವನಿಗೆ ಊಟ ಮಾಡಿಸ್ಬೇಕಾದ್ರೆ ನಾನು ರೈಮ್ಸ್ ಹೇಳ್ಕೊಂಡೆ ಊಟ ಮಾಡಿಸ್ತೀನಿ. ಮತ್ತು ಇನ್ನೊಂದು, ಓನಮ್ಮ, ಓನಮ್ಮ. ಹ್ಞೂ, ಇಲ್ಲ, ಈಗ ಇತ್ಲಕ್ಕ ಚಂತ್ಯಾ. ಫ್ಯಾನ್ ಹಾಕನಾ? ಫ್ಯಾನ್ ಹಾಕನಾ? ಫ್ಯಾನ್ ಎಲ್ಲಿದೆ? ಹ್ಞೂ ಹ್ಞೂ ನಾನು ಊಟ ಮಾಡಿಸ್ಬೇಕಾದ್ರೆ ಅವನಿಗೆ ಹಿಂದಿಂದೆ ಹೋಗಿ ಊಟ ಮಾಡಿಸಲ್ಲ. ಎಷ್ಟೊಂದು ಜನ ಹೇಳ್ತಾರೆ ಮಕ್ಕಳು ಊಟ ಮಾಡಲ್ಲ, ಅದು ಇದು ಅಂತೆಲ್ಲ. ನಾವು ಮಾಡೋ ಮೊದಲನೇ ತಪ್ಪೇನು ಅಂದರೆ ನಾವು ಅವ್ರ ಹಿಂದೆ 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 ಹೋಗಿ ತಿನ್ನಿಸೋದು. ಮತ್ತು ಇನ್ನೊಂದು ಫೋರ್ಸ್ ಮಾಡಿ ಊಟ ಮಾಡಿಸೋದು. ನಾನು ಹಂಗೆಲ್ಲ ಇವನಿಗೆ ಅಷ್ಟು ಹಿಂಸೆ ಎಲ್ಲ ಕೊಡಲ್ಲ, ಪರವಾಗಿಲ್ಲ. ಅಂದರೆ ಟಚ್ ವುಡ್, ಏನು ಆಗದೆ ಇರಲಿ, ಚೆನ್ನಾಗೇನೋ ಊಟ ಮಾಡ್ತಾನೆ ಅಲ್ಲಮ್ಮ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಮ್ಮ.
ಓನಮ್ಮ.
ತುಪ್ಪು.
ಆ ಪಾತ ಏನು ಪಾತ? ಎದಳಿಲಿ, ವಿಡಿಯೋ ಎಂಡ್ ಮಾಡಿಬಿಡೋಣ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ ಗೈಸ್, ನಿದ್ದೆ ಬತ್ತೈತೆ ಅಂದು ನಿದ್ದೆನೇ ಮಾಡ್ತಾ ಇಲ್ಲ. ಇವನ ಕೈಗೆ ಈಟೂ ಆಗಕ್ಕಿಲ್ಲ ಗಾಯ್ಸ್. ಮಾ ವ್ಯಾ ಮಾ ವ್ಯಾ ಅಂತಿರ್ತಾನೆ. ಏನಾಗೈತೆ? ಏನಾಗೈತಲ್ಲಿ? ಏನಾಗೈತಲ್ಲಿ? ಏನಾಗೈತೆ? ಯಾರು ಬಂದಿದ್ದು? ಆ, ಜೋರಾಗಿ ಹೇಳು, ಯಾರು ಬಂದಿದ್ದಲ್ಲಿ? ನಾಟಕ ನಾಟಕ ನಾಟಕ.
ಹುಡುಗನ್.
ನೋಡ್ರಿ ನೋಡ್ರಿ ಹೆಂಗೆ ನಾಟಕ ಮಾಡ್ತೈತಿದ್ದು ಅಂತ. ಯಾರು ಬಂದಿದ್ದು? ಯಾರಿದು? ಆ, ಯಾರಿದು?
ಕಿಚಿ.
ಟೂ ಬಿಡು ಪಪ್ಪನ ಜೊತೆ, ಪಪ್ಪಂಗೆ ಟೂ ಬಿಡು.
ಚು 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 ಚು. ಏ ದುಡ್ಡು.
ಚಿನ್ನಿ, ಪಪ್ಪನ ಹತ್ರ ದುಡ್ಡು ಇಸ್ಕಳೆ, ಹೋಗೋಣ ಚಾಮಿ ಹೋಗೋಣ ನಾವಿವಾಗ.
ಏ ದುಡ್ಡು ಕೊಡೆ, ದುಡ್ಡು ಕೊಡೆ ನಂಗೆ.
ಚಿನ್ನಿ, ಚಾಮಿ ಹೋಗೋಣ, ಇಸ್ಕಳೆ ದುಡ್ಡ.
ಜವಕ್ಕೆ ಜವ.
ನೋ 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 ನೋ, ಮಮ್ಮಂಗೆ ಕೊಡಬೇಕು. ಅವನಿಗೆ ಮಮ್ಮನೇ ಇಷ್ಟ ಅಂತೆ. ಇವಾಗ ಹೇಳ್ತಿದ್ದಾನೆ ಅವನಿಗೆ ಮಮ್ಮನೇ ಇಷ್ಟ ಅಂತ.
ಹ್ಞೂ, ದುಡ್ಡು ಪಮ್ಮ ಕೊಡ್ತೆ, ನಾನು ಕೊಡ್ತೆ.
ಕೊಡಮ್ಮ, ನನಗೆ ಕೊಡಮ್ಮ.
ಮಾಮ ಕೊಡು. ಬೇಡ ಬೇಡ, ನಂಗೆ ಕೊಡು, ನಂಗೆ ಕೊಡು.
ಪಪ್ಪಂಗೆ ಕೊಡ್ತೀಯಾ, ನನಗೆ ಕೊಡ್ತೀಯಾ? ಚಿನ್ನಿ ಚಿನ್ನಿ,
ಮಮ್ಮಂಗೆ ಕೊಬ್ಬಾದ ದುಡ್ಡು ಮಮ್ಮ ಹೆಂಗೆ ಕೊಡ್ಸಲ್ಲ.
ಇಂಥವೇ ಹೇಳ್ಕೊಡ ಹುಡ್ಗಂಗೆ. ತೂ.
ಮಮ್ಮ ಕೊಡ್ಬೇಡ, ಬೇಡ ಬೇಡ, ನಂಗೆ ಕೊಡು, ನಂಗೆ ಕೊಡು.
ನೋ ನೋ ಮಾಡು ಪಪ್ಪಂಗೆ. ನೋ.
ಇಸ್ಕ, ಕೊಡು ಕೊಡು.
ಮಮ್ಮ ಚಾಕಿ ಕೊಡ್ಸುತ್ತೆ. ನೋ ನೋ ಮಾಡು ಪಪ್ಪಂಗೆ.
ಇಸ್ಕಮ್ಮ, ಇಸ್ಕಮ್ಮ, ದುಡ್ಡು ಇಸ್ಕಮ್ಮ.
ನೋ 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 ಹೇಳು. ನೋ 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 ಹೇಳಮ್ಮ. ನೋ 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 ಹೇಳು. ನೋ. ಮಮ್ಮ ಮಮ್ಮ ಅನ್ನು, ಮಮ್ಮಂಗೆ ಬೇಕು ಅನ್ನು.
ಯಾಕೆ ಕೊದಲ್ಲ ದುಡ್ಡು?
ನಂದು ಅನ್ನು ದುಡ್ಡು.
ನನಗೆ ಕೊಡಲ್ಲ.
ನಂದು ಅನ್ನು, ಹೇಳು ನಂದು ಅಂತ. ಪಪ್ಪನಿಗೆ ಹೇಳು ನಂದು ಅಂತ.
ಕೊಡಮ್ಮ, ದುಡ್ಡು ಕೊಡಮ್ಮ. ನಾ
ನೋ. ಹೋಗ ಮಾಡು, ಹೋಗ ಮಾಡು, ಹೋಗ ಮಾಡಮ್ಮ.
ಕೊಡಮ್ಮ ದುಡ್ಡು, ಕೊಡಮ್ಮ,
ಹೋಗ ಮಾಡು. ಹೆಂಗೆ ಹೋಗೆ ಮಾಡೋದು ನೀನು? ಹೋಗ ಮಾಡು ಪಪ್ಪಂಗೆ.
ಕೊಡಮ್ಮ ದುಡ್ಡು ಕೊಡಮ್ಮ, ಕೊಡ ವಾಪಸ್ ಕೊಡ.
ಚಿನ್ನಿ, ಏನಿದು?
Tap.
ಹಾಂ, Tomato.
Tap.
ಅದು ಟೊಮೆಟೊ ಅಲ್ಲ.
ಕೊಡಮ್ಮ ದುಡ್ಡು ಕೊಡಮ್ಮ.
ನೋ. ಸ್ಟಾರ್ ಫಿಶ್. ಫಿಶ್ ಹೇಳೋದು.
Tap.
Fish
Tap.
Fish.
Tap.
ತಪ್ಪು ಎಲ್ಲೈತೆ? ತಪ್ಪಲ್ಲ ಅದು, ಫಿಶ್. ಫಿಶ್ ಅನ್ನು ಚಿನ್ನಿ.
Tap.
Fish fish ಹೇಳು. ಕಾರ್ಡ್ಸ್ ಎಲ್ಲ ಹಂಗೆ ಹಾಳು ಮಾಡಬಾರ್ದಮ್ಮ, ಆಮೇಲೆ ಹೇಳಲ್ಲ ಅದು, ರೆಕಗ್ನೈಸ್ ಮಾಡಲ್ಲ ಮಿಷಿನ್ ಅದು. ಫಿಶ್ ಅನ್ನು, ಫಿಶ್.
ಯಾ. ಯಾ.
Hold me close till I get up.